Davanagere ಜಿಲ್ಲೆಯ ಕೆಲವು congress ಇನ ಶಾಸಕರು, ಮಾಜಿ ಶಾಸಕರು ಇಂದು ಕುಂದೂರಲ್ಲಿ ಸಭೆಯನ್ನು ಮಾಡಿ ನಮ್ಮ ಹೋರಾಟವನ್ನು ವ್ಯಂಗ್ಯವಾಗಿ ಹಾಸ್ಯಭರಿತವಾಗಿ ನಮ್ಮನ್ನು ನಿರುದ್ಯೋಗಿಗಳು ಅಂತ ಹೇಳಿದ್ದಾರೆ. ಆಯಿತು, ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಜನಾದೇಶ ನಿಮ್ಮ ಪರವಾಗಿದೆ, ಜನಾದೇಶ ಕೂಡ ನಿಮ್ಮ ಪರವಾಗಿದೆ. ಆಡಳಿತ ಪಕ್ಷ ಕೆಲಸ ಮಾಡಿರಿ, ಅಭಿವೃದ್ಧಿ ಹಣ ಅನುದಾನ ತಂದು ಅಭಿವೃದ್ಧಿ ಮಾಡಿರಿ. ಅಭಿವೃದ್ಧಿ ಮಾಡೋದ್ರ ಬದಲಾಗಿ ನಮ್ಮ ಹೋರಾಟವನ್ನು ವ್ಯಂಗ್ಯವಾಗಿ ಮಾಡಿದಿರಿ, ನಮ್ಮನ್ನು ನಿರುದ್ಯೋಗಿಗಳು ಅಂತ ಕರೆದಿರಿ. ನಾನು ಕೇಳ್ತೀನಿ, ಅಧಿಕಾರ ಶಾಶ್ವತನ? ನಿಮ್ಮ ಅಧಿಕಾರ ಶಾಶ್ವತನ? ಬರೆದಿಟ್ಕೊಳ್ರಿ, ಸವಾಲಾಗ್ತೀನಿ ನಾನು. ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಮನ್ನ ಜನ ಅಡ್ರೆಸ್ ಇಲ್ದಂಗೆ ಸೋಲಿಸ್ತಾರೆ ರಾಜ್ಯದಲ್ಲಿ. ಕೇವಲ Davanagere ಜಿಲ್ಲೆ ಅಲ್ಲ, ಈ ರಾಜ್ಯದಲ್ಲಿ congress ಕೇಂದ್ರದಲ್ಲಿ ಯಾವ ರೀತಿ 3 ಬಾರಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಕರ್ನಾಟಕದಲ್ಲೂ ನಿಮ್ಮ ಅಡ್ರೆಸ್ ಇರಲ್ಲ. ಇವತ್ತು ನಾನು ಹೇಳ್ತೀನಿ, ನಿಮ್ಮ ಸರ್ಕಾರ ICU ವಾರ್ಡ್ನಾಗಿದೆ. ಆಯ್ತು, ಭದ್ರಾ ನಾವೇ ಹೇಳಿದೀವಿ, ಭದ್ರಾ ಬಲದಂಡೆ ಆ ನಾಲೆಯನ್ನ ಸೀಳಿದ್ದು ಸತ್ಯ, ಸೀಳಿದ್ದು ಸತ್ಯ. ಬಲದಂಡೆ ನಾಲೆಯನ್ನ ಸೀಳಿ ಆ ಭಾಗದ ಹೊಸದುರ್ಗ, ತರೀಕೆರೆ ಹಳ್ಳಿಗಳಿಗೆ ಕುಡಿಯುವ ನೀರಿಗೆ ತೆಗೆದುಕೊಂಡಿದ್ದಾರೆ. ನಾವು ಕುಡಿಯುವ ನೀರಿಗೆ ವಿರೋಧ ಮಾಡಿಲ್ಲ, ಕುಡಿಯುವ ನೀರಿಗೆ ಅಡ್ಡಿಪಡಿಸಿಲ್ಲ. 7 TMC ನೀರು ರಿಸರ್ವ್ ಇದೆ, ಅದರಲ್ಲಿ ನೀರು ತಗೊಂತಾರೆ ಸ್ವಾಮಿ, ಅದ್ರಲ್ಲಿ ತಗೊಂಡವ್ರು ಯಾರು ಬೇಡ ಅಂತಾರೆ ಒಯ್ಲಿ. ಇವತ್ತೇನು ಕುಂದೂರಲ್ಲಿ congress ಇನ ಶಾಸಕರು Davanagere ಜಿಲ್ಲೆಯ ರೈತರ ಪರನೋ ಅಥವಾ ಬೇರೆ ಜಿಲ್ಲೆಯ ಪರವಾಗಿ ಅಂತ ಹೇಳಿ ಸ್ಪಷ್ಟೀಕರಣ ಕೊಡಬೇಕು. ಹಿರಿಯರು, ನಮ್ಮ ಹೊನ್ನಾಳಿ ಕ್ಷೇತ್ರ ಶಾಸಕರು ಇನ್ನೂ ಒಂದ್ ಹೆಜ್ಜೆ ಮುಂದಿಟ್ಟು ಮುಚ್ಕೊಂಡಿರ್ಬೇಕು ಅಂತ ಹೇಳಿದಾರೆ ನನಗೆ. ನಿಮ್ಮ ಆಸ್ತಿ ತಿಂದೀವ, ಬಹಳ ಗೌರವ ಇದೆ. ನಾನು 2.25 ವರ್ಷ ನಿಮ್ಮ ಎಲ್ಲೂ ನಿಮ್ಮ ಹೆಸರಿಡಿದು ಹೇಳಿಲ್ಲ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ಬೇಕು, ಒಂದು ನಾಣ್ಯದ ಎರಡು ಮುಖಗಳು, ಮುಚ್ಕೊಂಡಿರ್ಬೇಕು ಅಂತ ಹೇಳಿದ್ದಾರೆ. ಈ ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿದರೆ 2 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ, ಭಾರಿ ಅತಿ ಆಯ್ತು, ಜಾಸ್ತಿ ಆಯ್ತು ಅಂತ ಹೇಳಿದ್ದಾರೆ. ಏನಿ ಸ್ವಾಮಿ, ನನಗೆ ಊಟಕ್ಕೆ ಅನ್ನ ಬಟ್ಟೆ ನೀರು ಕೊಟ್ಟಿದ್ದೀರಾ, ನನಗೇನಾದ್ರು ಊಟ ಹಾಕಿದ್ದೀರಾ? ನನ್ನ ತಂದೆ ತಾಯಿ ನಮ್ಮನ್ನು ಸಾಕಿದ್ದಾರೆ. ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕಿನ ಜನತೆ 3 ಬಾರಿ ಜನಾದೇಶ ಕೊಟ್ಟಿದ್ದಾರೆ. ಇಲ್ಲಿ ಕುಳಿತಂತವ್ರು ಮುಂದೆ ಬಸವರಾಜ ನಾಯಕರು ಒಂದ್ ಬಾರಿ ಶಾಸಕರಾಗಿದ್ದಾರೆ. ಇಲ್ಲಿ ಕುಳಿತಂತವ್ರು ಯಾವುದೋ ಕಾರಣಕ್ಕೆ ನಾವು ಚುನಾವಣೆಯಲ್ಲಿ ಹಿನ್ನಡೆ ಆಯ್ತು. ಆದ್ರೆ ಜನಾದೇಶವನ್ನ ಧಿಕ್ಕರಿಸಿಲ್ಲ. ಜನಾದೇಶನ ಒಪ್ಕೊಂಡು ನಾವು ಪ್ರತಿಪಕ್ಷವಾಗಿ ರೈತರ ಪರವಾಗಿ ಜ್ವಲಂತ ಸಮಸ್ಯೆಗಳ ವಿರುದ್ಧವಾಗಿ ಹೋರಾಟ ಮಾಡೋದು ನಮ್ಮ ಆಜನ್ಮ ಸಿದ್ಧ ಹಕ್ಕು. ನಾವು ಹೋರಾಟ ಮಾಡ್ತೀವಿ. ಭದ್ರಾ ಬಲದಂಡೆ ಫೋಟೋ ವಿಡಿಯೋ ಕೊಡ್ತೀನಿ ನಾನು. ಇವ್ರು ಸೀಳೆ ಇಲ್ಲ ಅಂತ ಹೇಳ್ತಾರಲ್ಲ, ಭದ್ರಾ ಬಲದಂಡೆ ಸೀಳೆ ಇಲ್ಲ ಅಂತ ಹೇಳ್ತಾರಲ್ಲ, ಮಾಧ್ಯಮದ ಸ್ನೇಹಿತರಿಗೆ ವಿಡಿಯೋ ಫೋಟೋ ಸಮೇತ ಹಾಕಿದ್ದೀವಿ. ನಾವು ನಕಲಿ ಹೋರಾಟಗಾರರಲ್ಲ, ನಕಲಿ ರೈತರಲ್ಲ. ಅರೆ, ಇಲ್ಲಿ ಕುಳಿತಂತವ್ರು ನಾವೆಲ್ಲ ರೈತ ಕುಟುಂಬದಿಂದ ಬಂದಂತವ್ರು. ಇದು ಸುಳ್ಳ ಸ್ವಾಮಿ, ನೀವು ಹೋಗಿದ್ರಾ? ಇದು ಸುಳ್ಳ. ಭದ್ರಾ ಬಲದಂಡೆ ನಾಲೆ ಸೀಳಿದ್ದು ಸುಳ್ಳ. ರಾಜಕೀಯ ನಿವೃತ್ತಿ ಅಂತ ಹೇಳ್ತಾರೆ. ಬೇಡ ಸ್ವಾಮಿ, ನೀವು ಹಿರಿಯರು, ಜನಾದೇಶ ಇದೆ, ನೀವು ಆಡಳಿತ ಮಾಡ್ರಿ. ಇದು ಸುಳ್ಳ. ಇದು ನೋಡಿ, ಸೀಳಿದ್ರೆ ಸುಳ್ಳ. ಅವ್ರು ಹೇಳೋದು ನೋಡಕ್ ನಮ್ಮ ಹೊನ್ನಾಳಿ ಕ್ಷೇತ್ರದ ಶಾಸಕರು ಸೀಳಿ ಬಿಡ್ತಾರೆ, ಸೀಳಿ ಬಿಡ್ತಾರೆ. ಅಂದ್ರೆ ಹಾಸ್ಯಭರಿತವಾಗಿ, ವ್ಯಂಗ್ಯವಾಗಿ, ಏಕಪಾತ್ರ ಅಭಿನಯ. ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಮಾಡಿದ್ರೆ ಬಣ್ಣ ಹಚ್ಚಿ ನಾಟಕ ಮಾಡಿಬಿಡ್ತಾರೆ ನಿಸ್ಸೀಮರಿವರು. ನಮ್ಮ ಹೊನ್ನಾಳಿ ಕ್ಷೇತ್ರ ಶಾಸಕರು ಹಿರಿಯರು, ನಿಮ್ಮ ಬಗ್ಗೆ ಗೌರವ ಇದೆ. ನಮ್ಮ ಹೋರಾಟವನ್ನು ಫೇಕ್ ಅಂತ ನಾವೆಲ್ಲ ಕುಳಿತಂತರು, ರೈತ ಕುಟುಂಬ ಬಂದಿರ್ತಕ್ಕಂಥವ್ರು. ನಾವು ಸಲಿಕೆ ಹಿಡಿತೀವಿ, ಕಳೆ ತೆಗಿತೀವಿ, ನಾಟಿ ಹಚ್ಚಿದೀವಿ, ಕೆಲಸ ಮಾಡಿದೀವಿ, ಬೇಸೆ ಹೊಡೆದೀವಿ. ನಾವು ಯಾರು ಶ್ರೀಮಂತ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು ಅಲ್ಲ, ಬಡ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು. ಆದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಸಹಿಸಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಆದ ಸಹಿಸಲ್ಲ. ಮುಚ್ಕೊಂಡಿರ್ಬೇಕಂತ ಹೇಳ್ತೀರಾ? ಏನ್ ನೀವು ಅನ್ನ ಬಟ್ಟೆ ಹಾಕಿ ನಮಗೆ ಸಾಕಿದ್ದೀರಾ? ಊಟ ಕೊಟ್ಟಿದ್ದೀರಾ? ಎಚ್ಚರಿಕೆ ಬೇರೆ ಸ್ವಾಮಿ. ಅದೇ ಸ್ಥಳದಲ್ಲಿ ಕುಂದೂರಲ್ಲಿ ಬೃಹತ್ ರೈತರ ಸಮಾವೇಶನ ಮಾಡ್ತೀವಿ, ದಿನಾಂಕವನ್ನು ನಿಗದಿ ಮಾಡ್ತೀವಿ. ರವೀಂದ್ರನಾಥ್ ಒಳಗೊಂಡಂತೆ ನಾವೆಲ್ಲರೂ ರೈತರ ಒಕ್ಕೂಟದಡಿಯಲ್ಲಿ ಮಾಡ್ತೀವಿ, BJPಯಿಂದ ಮಾಡಲ್ಲ. ನಾವು BJP ರೈತ ಒಕ್ಕೂಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀವಿ, ಮುಂದೂ ಕೊಡ್ತೀವಿ. ಇದು ಸೀಳಿಲ್ವ ನಾಲೆನ? ಅಂದ್ರೆ ಕಳೆದ ನಾವು ಜೂನ್ 21ನೇ ತಾರೀಕು ವಿಷಯ ಗೊತ್ತಾದ ಮೇಲೆ ಅಲ್ಲಿ ಕೆಲವರು ಮಾತಾಡ್ತಾರೆ, ಇಲ್ಲ ಅದು ಹೋರಾಟ ಪ್ರಾರಂಭ ಆಗಿದ್ದು hariharaದಿಂದ ಅಂತೆ. ಸ್ವಾಮಿ, hariharaದಿಂದ ಅಲ್ಲ, ಹೋರಾಟ ಪ್ರಾರಂಭ ಆಗಿದ್ದು ಜೂನ್ 20. ನಾವು ಅದಕ್ಕಿಂತ ಮುಂಚೆ ಮಾಹಿತಿಯನ್ನು ಪಡೆದು ಜೂನ್ 21ನೇ ತಾರೀಕು ನಾವು ಭೇಟಿ ಕೊಟ್ಟು ಜೂನ್ 23 ಅಲ್ಲಿ ಬೃಹತ್ ಹೋರಾಟವನ್ನು ಮಾಡಿದ್ವಿ. ಜಲಾಶಯದ ಬಳಿ 25 ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ, 27 ಬೈಕ್ ರ್ಯಾಲಿ ಮಾಡಿದ್ವಿ, 28 davanagere ಬಂದ್ ಮಾಡಿದ್ವಿ. ಆಗಸ್ಟ್ 9 ಶಿವಮೊಗ್ಗ ಸಿ ಆಫೀಸು ಎಷ್ಟು ಸಾವಿರ ಜನ ಸರ್ ಮೊನ್ನೆ ಇವತ್ತು ಮಾಡಿಲ್ಲ, 3 ಮತ್ತೊಂದು ಇರಲಿ, ಅದು ನಿಮ್ಮಿಷ್ಟ. ಸುಮಾರು 6-7 ಸಾವಿರ ಜನ ಬಂದರು ಶಿವಮೊಗ್ಗ ಸಿ ಆಫೀಸ್ ಮುತ್ತಿಗೆ. ಜಲಾಶಯಕ್ಕೆ 5-6 ಸಾವಿರ ಜನ ರೈತರು ಬಂದರು. bengaluru ಇನಲ್ಲಿ ಜುಲೈ 14ನೇ ತಾರೀಕು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಕಾರ್ಯಕ್ರಮ. ಇವ್ರು ಹೇಳ್ತಾರೆ ನಮಗೆ ಹೊನ್ನಾಳಿ ಶಾಸಕರು ಹೋದರೆಲ್ಲ ತುಮಕೂರಿಂದ ವಾಪಸ್ ಬಂದ್ಬಿಟ್ರು, ಹಿಂಗೆ ರೈಲ್ವೆ ಸ್ಟೇಷನ್ ವಾಪಸ್ ಬಂದರು, ಚಹಾ ಕುಡಿದ್ರು, ಇಡ್ಲಿ ತಿಂದರು. ನಿಮ್ಮ ಸರ್ಕಾರ ನಮ್ಮ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನ ಯಾಕೆ ಮಾಡಿದ್ರು? ಜೂನ್ 23ನೇ ತಾರೀಕು ಚಿಕ್ಕಮಗಳೂರಲ್ಲಿ ಯಾಕೆ 144 ಸೆಕ್ಷನ್ ಜಾರಿಗೆ ಹಾಕಿದ್ರು? ನಿಮ್ಮ ಸರ್ಕಾರ ಹಾಕಿದ್ದಾನೆ ಹೋರಾಟ ಹತ್ತಿಕ್ಬೇಕಂತೇಳಿ. ಎದ್ರಿದ್ವಾ? ಪೊಲೀಸ್ ಗುಂಡಿಗೆ ಎದುರಲ್ಲ, ನಿಮಗೆ ಎದುರಿತವ? ದಾಳಿಗೆ ಎದುರಲ್ಲ, ಗುಂಡಿಗೆ ಎದುರಲ್ಲ, ನಿಮಗೆ ಎದುರಿತವ? ಜನರ ಪರವಾಗಿ ಹೋರಾಟ ಮಾಡೇ ಮಾಡ್ತೀವಿ ನಾವು. bengaluru ಲ್ಲಿ ಸಾವಿರಾರು ಜನ ಪೊಲೀಸರು ನಮ್ಮನ್ನೆಲ್ಲ ಎಸ್ಕಾರ್ಟ್ ಅಲ್ಲಿ ನಮ್ಮನ್ನು ಕರ್ಕೊಂಡು ಹೊಡೆದ್ರು, ಎದುರಿದ್ವಾ? ಕೆಲವರು ರೈತರನ್ನ ವಾಪಸ್ ತಡೆದು ಈ ಸರ್ಕಾರಕ್ಕೆ ತಾಕತ್ತಿಲ್ಲ, ರಣಹೇಡಿ ಸರ್ಕಾರ. ನಮ್ಮ ರೈತರಿಗೆ ಕಳೆದ ಜೂನ್ ಏನು ನಾವು ಜುಲೈ 14ನೇ ತಾರೀಕು bengaluru ಲ್ಲಿ ಪ್ರತಿಭಟನೆ ಮಾಡಿವಲ್ಲ, ಎಲ್ಲ ರೈತರಿಗೆ ನೋಟಿಸ್ ಕೊಟ್ಟು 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 ತಡೆ ತಡೆದು ವಾಪಸ್ ಕಳಿಸಿದ್ರು. ಅಲ್ಲಿಗೂ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಮಾಡಲಿಲ್ವಾ? ಇದು ಹೋರಾಟ ಸುಳ್ಳ. ನಾವು ಜನರಿಗೆ ವಾಸ್ತವಾಂಶವನ್ನು ಮನವರಿಕೆ ಮಾಡಿಕೊಡೋಕ್ಕೋಸ್ಕರ ಕುಂದೂರಿನಲ್ಲಿ ಸಭೆ ಮಾಡ್ತೀವಿ, ನಾವೇನಾದ್ರು ತಗೊಂಡು ಹೋಗ್ಬೇಡ. ಹೌದು, BJP ಸರ್ಕಾರನೇ ಕೊಟ್ಟದ್ದು ದಾಖಲೆ, ನೀವೇನು ಬಿಡುಗಡೆ ಮಾಡಿರಿ? ನಾವು ಹೇಳಿದ್ವಿ 16 ಸರಿ. 2 ತಿಂಗಳಿಂದ ಎಲ್ಲಿಗಿದ್ರಿ ಸ್ವಾಮಿ ನೀವು? ಹೊನ್ನಾಳಿಗೆ ಸೇರಿ ಶಾಸಕರೇ, ಮೊನ್ನೆ 4 ಕೆಳಗೆ BRPಗೆ ಹೋದ್ರಿ, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಿ, ಇವತ್ತು ನಮ್ಮ ವಿರುದ್ಧ ಸಭೆ. ಅರೆ, ನೀವು ರೈತರಿಗೆ, ರೈತರ ಪರವಾಗಿರ್ತೀವಿ, ರೈತ ನಮಗೆ ಜನ ಮತ ಕೊಟ್ಟಿದ್ದಾರೆ, ಅದರ ಬದಲಾಗಿ ಜನಾದೇಶ ವಿರುದ್ಧವಾಗಿ ನೀವು ಸಭೆಯನ್ನು ಮಾಡಿದಿರಿ. ಈ ಜನರ ಮತದಾರರಿಗೆ ಮಾಡಿದಂಥ ಅಪಮಾನ ಅವಮಾನ ಇವತ್ತು ನೀವು ಮಾಡಿದಂಥ ಸಭೆ. ಇವತ್ತು ಹೇಳ್ತಾ ಇದೀವಿ, ಇದೇ ನಾವು ವಿರೋಧ ಪಕ್ಷವಾಗಿದ್ದರು ಜಿಲ್ಲಾ ಮಂತ್ರಿಗಳಿಗೆ ರವೀಂದ್ರನಾಥ್ ನಾವು ಅಷ್ಟರು ಕರೆ ಮಾಡಿ ವಿನಂತಿ ಮಾಡಿದ್ವಿ, ಮಾತಾಡಿ ಜಿಲ್ಲಾ ಮಂತ್ರಿಗಳಿಗೆ ಮಾತಾಡಿದ್ದೀವಿ, ಜಿಲ್ಲಾ ಮಂತ್ರಿಗಳು ನಮಗೆ ವಾಪಸ್ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳೇ ಭೇಟಿ ಮಾಡಿದ್ವಿ ನಾವು ಒಂದು 50-60 ಜನ ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ. ನಾವು ರಾಜಕಾರಣ ಮಾಡಿಲ್ಲ, BJP Congress ಅಂತ ಹೇಳಿಲ್ಲ. ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡಬೇಕು ನಮ್ಮ ಕರ್ತವ್ಯ. ಜಿಲ್ಲಾ ಮಂತ್ರಿಗಳು ಕರೆ ಮಾಡಿದ್ದೀವಿ, ಮಾತಾಡಿದ್ದೀವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವ್ರಿಗೇನು ನಮ್ಮ ರೈತರಿಗೆ ಆದಂಥ ಅನ್ಯಾಯವನ್ನು ಮನವರಿಕೆ ಮಾಡಿಕೊಟ್ಟಿದ್ವಿ. ಅದೇ ಉಪಮುಖ್ಯಮಂತ್ರಿಗಳು ಅವರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮೆಲ್ಲರನ್ನೂ ಅವರು ಹಾಕಿದ್ರು. ಆದರೆ ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತೇಳಿ ಬರಲಿಲ್ಲ. ಇದೇ Davanagere ಲೋಕಸಭಾ ಸದಸ್ಯರು, ಜಿಲ್ಲಾ ಮಂತ್ರಿಗಳು Davanagere ಜಿಲ್ಲೆ ರೈತರಿಗೆ ಅನ್ಯಾಯ ಆಗಿತ್ತು ಅಂತ ಅವರೇ ಒಪ್ಕೊಂಡಿದಾರಲ್ಲ, ಇವರು ಅನ್ಯಾಯ ಆಗಿಲ್ಲ ಅಂತ ಇವತ್ತು ಸಭೆ ಹೇಳ್ತಾರೆ. ಯಾಕಂದರೆ ಇವರು ನಮ್ಮ ಹೋರಾಟಕ್ಕೆ ಸರ್ಕಾರ ಮಣಿದು ತಡೆಗೋಡೆ ಕಟ್ಟಿ ಇನ್ನೂ ರೈತರಿಗೆ ಅನ್ಯಾಯ ಆಗ್ತಿತ್ತು. ಇವರು ಅಲ್ಲಿ ಹೋಗೇ ಇಲ್ಲ, ಆ ಡ್ಯಾಮ್ ಮೇಲೆ ಹೋಗಿದ್ದಾರೆ, ಲೆಫ್ಟ್ ಗೇಟು ರಿಪೇರಿ ಮಾಡಿ ಇಳಿಸ್ತಾರೆ, ಅಲ್ಲಿ ಹೋಗಿದ್ದಾರೆ ಅಷ್ಟೇ. ಇವರು ಜಲ ನಾಲೆ ಹೊಡೆದ್ರಲ್ಲ, ಅಲ್ಲಿ ಹೋಗೇ ಇಲ್ಲ. ನಮ್ಮ ಹೋರಾಟಕ್ಕೆ ಸರ್ಕಾರ ಮಣಿದು ತಡೆಗೋಡೆ ಕಟ್ಟಿ ಗೇಟ್ ನಿಗದಿ ಮಾಡಿದರೆ ನೀರಿನ್ನೂ ಬಿಟ್ಟಿಲ್ಲ. ಇವತ್ತು ಈ ತಾಲೂಕಿನವರು ಬೇರೆ ಜಿಲ್ಲೆ, ನಾಳೆ ಇನ್ನೊಂದು ಜಿಲ್ಲೆ. ಈಗಾಗಲೇ ಹಿರಿಯೂರು ತಾಲೂಕಿನ 65 ಕೆರೆಗಳಿಗೆ ನಮ್ಮ Davanagere ಜಿಲ್ಲೆಯ ರೈತರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಹಿರಿಯೂರು ತಾಲೂಕಿನ 65 ಕೆರೆಗಳಿಗೆ 1200 ಕೋಟಿ ಕೆರೆಗಳು ತುಂಬಿಸೋಕೆ ಹಣ ಬಿಡುಗಡೆ ಮಾಡಿದ್ದಾರೆ. ಬಿಟ್ಟರೆ ನಮ್ಮ ಡ್ಯಾಮ್ ಖಾಲಿ ಆಗುತ್ತೆ. ಲಿಫ್ಟು ನಾವು ಹೇಳೋದು ಕುಡಿಯೋ ನೀರು ಇರೋದಿಲ್ಲ. ಹಂಗಾರೆ ಸುಮ್ಮ ಬಿಟ್ಕೊಡ್ಬೇಕಾ? ಬಿಟ್ಕೊಡ್ಬೇಕು ಇವ್ರು ಹೇಳ್ದಂಗೆ.
ನಾವು ಹೇಳ್ತಾ ಇದೀವಿ, ರೈತರ ಪರವಾಗಿ ರೈತ ಒಕ್ಕೂಟದ ಹೋರಾಟ ಮಾಡ್ತೀವಿ. ಕುಂದೂರಲ್ಲಿ ಬೃಹತ್ ರೈತ ಸಮಾವೇಶನ ಮಾಡ್ತೀವಿ. ಇವರು ಗೊಡ್ಡು ಬೆದರಿಕೆ ಜಗ್ಗಲ್ಲ ಬಗ್ಗಲ್ಲ. ಇವ್ರು ಹೇಳ್ತಾರೆ, ನಾನು CM ಭೇಟಿ ಮಾಡಿದ್ದೆ, DCM ಭೇಟಿ ಮಾಡಿದ್ದೆ, ಹಿಂಗೆ ಹಿಂಗೆ ಹಾವ ಭಾವಗಳು. ನಿಮ್ಮಂಗೆ ಮಾಡೋಕ್ಕೆ ಬರಲ್ಲ ಸ್ವಾಮಿ. ಎಲ್ಲರೂ ಬಣ್ಣ ಹಚ್ಚಿ ನಾಟಕ, ಬಣ್ಣ ಹಚ್ಚಂಗೆ ನಾಟಕ ಮಾಡ್ಬಿಡ್ತೀರಿ. ಏನು ಸರ್ಕಾರ ವಿರುದ್ಧ ಮಾತಾಡೋಕ್ಕೆ ಸುಮ್ಮನೆ ನಾವು? ಒಂದು ನಿಮಿಷ ಹೇಳ್ತೀನಿ. ಹನಿಮೂನ್ ಈ ಸರ್ಕಾರ ಇನ್ನೂ ಪಿರಿನಾಗಿದೆ, ಇನ್ನೂ ಎಚ್ಚರಾಗಿಲ್ಲ. ಅರೆ, ವಿರೋಧ ಪಕ್ಷವಾಗಿ ನಾವು ಸುಮ್ಕುದ ಬಗ್ಗೆ ಸರ್ಕಾರ ವಿರುದ್ಧ ಹೋರಾಟ ಮಾಡೋಂಗಿಲ್ಲ. ಇವತ್ತು ಹೇಳ್ತೀನಿ, ಬಿಟ್ಟಿ ಭರವಸೆಗಳು, ಈ ಭರವಸೆಗಳು ಹೆಣ್ಮಕ್ಳು ಸಿಕ್ಕಿಲ್ಲ. ಸುಳ್ಳು ಸುಳ್ಳು ದಾಖಲೆ ಹೇಳ್ತಾರೆ. ಸುಮ್ಮನೆ ಪೇಪರ್ ತೆಗೆದು ಹಿಂಗೆ ತೋರಿಸು ಹಿಂಗೆ ತೋರಿಸೋದು, ಹಾವು ಬಿಡ್ತೀವಿ ಹಾವು ಬಿಡ್ತೀವಿ ಅಂತ. ನಿಮಗಿಂತ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ. ಈ ಸರ್ಕಾರ ಬಿಟ್ಟಿ ಭರವಸೆಗಳಿಂದ ಅಧಿಕಾರಕ್ಕೆ ಬಂದದ್ದು. ಈ ಸರ್ಕಾರ IC ವಾರ್ಡ್ನಾಗಿದೆ. ಈ ಸರ್ಕಾರ ಜನ ತಿರಸ್ಕಾರ ಮಾಡ್ತಾರೆ 2028ರ ಚುನಾವಣೆಯಲ್ಲಿ. ಹಾಗಾಗಿ ನಾವು ಇವ್ರ ಗೊಡ್ಡು ಬೆದರಿಕೆ ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ, ರೈತರ ಪರ ಹೋರಾಟ ಮಾಡೇ ಮಾಡ್ತೀವಿ. ರವೀಂದ್ರನಾಥ್ ಒಳಗೊಂಡಂತೆ ನಾವೆಲ್ಲರೂ ರೈತ ಒಕ್ಕೂಟದಿಂದ ಸಭೆಯನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಇನ್ನೊಂದು ಹೇಳಿದ್ದಾರೆ ರಸಗ ಅವರು 3 ಪಾಯಿಂಟ್ ಮಾತಾಡಿದ್ದಾರೆ. ಡೆವಲಪ್ಮೆಂಟ್ಸ್ ಇನ್ನೊಂದು ಸರಿ ಮಾತಾಡ್ತೀನಿ. ಯಾವ 300 ಕೋಟಿ ಬಂದಿಲ್ಲ, ಮಣ್ಣು ಬಂದಿಲ್ಲ, ಅದು ಸವಾಲಾಗ್ತೀನಿ, ನಾನು ಸ್ವೀಕಾರ ಮಾಡಿದ್ದೀನಿ. ನಾನಿದ್ದಾಗ ಎಷ್ಟು ಸಾವಿರ ಕೋಟಿ ತಗೊಂಬಂದ್ವಿ, ಚನ್ನಗಿರಿಗೆ ಮಾಡಾಳಿ ಫಂಡ್ ಎಷ್ಟು ಕೋಟಿ ಸಾವಿರ ಕೋಟಿ ತಗೊಂಬಂದರೆ, ಬಸವರಾಜ ನಾಯ್ಕ ಎಷ್ಟು ಸಾವಿರ ಕೋಟಿ ತಗೊಂಬಂದರೆ, ರವೀಂದ್ರನಾಥ್ ಎಷ್ಟು ಸಾವಿರ ಕೋಟಿ ತಂದರೆ. ಅದೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಒಂದೊಂದು ಲಿಫ್ಟ್ ಇರಿಗೇಷನ್ಗೆ 500 600 700 ಕೋಟಿ, ಕುಡಿಯೋ ನೀರಿಗೆ ಇಲ್ಲದ್ರೆ ಮಲ್ಲಿಕಾರ್ಜುನ್ ಬಸವ ನಾವೆಲ್ಲ ಸಾವಿರಾರು 5-6 ಸಾವಿರ ಕೋಟಿ ತಂದೀವಿ. ಇವರೆಲ್ಲ 50 ಕೋಟಿ 100 ಕೋಟಿ. ನಾನು ಕೇಳ್ತೀನಿ, ಒಂದೇ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. 1.5 ವರ್ಷದ ಹಿಂದೆ 25 ಕೋಟಿ ಮುಖ್ಯಮಂತ್ರಿಗಳು ಹಿರಿಯ ಶಾಸಕರು ಒತ್ತಡಕ್ಕೆ ಮಣಿದು 25 ಕೋಟಿ ಅಂತ ಹೇಳಿದರು, ಪತ್ರ ಕೊಟ್ಟರು. ಅದರಲ್ಲಿ 20 ಕೋಟಿ KRDಲಿ ಕೊಟ್ಟರು, 5 ಕೋಟಿ ದೇವಸ್ಥಾನಕ್ಕೆ ಕೊಟ್ಟರು. ದೇವಸ್ಥಾನಕ್ಕೆ ಬಂದರು ಕೇವಲ ಇಡೀ ರಾಜ್ಯಕ್ಕೆ, ಏನು ಇವ್ರಿಗೊಬ್ಬರಿಗೆ ಸ್ಪೆಷಲ್ ಕೊಟ್ಟಿಲ್ಲ. ಹಿರಿಯ ಶಾಸಕರ ಒತ್ತಡಕ್ಕೆ ಮಣಿದು ಮುಖ್ಯಮಂತ್ರಿಗಳು ಕೊಟ್ಟರು. ಅದರಲ್ಲಿ ಕೇವಲ 11.5 ಕೋಟಿ ಮಾತ್ರ ಬಿಡುಗಡೆ ಆಗಿದೆ. 20 ಕೋಟಿ ಪತ್ರ ಕೊಟ್ಟರು, 11.5 ಕೋಟಿ ಬಿಡುಗಡೆ ಆಗಿದೆ ಅಂತ ದಾಖಲೆ ಇದೆ. ಮೊನ್ನೆ 50 ಕೋಟಿ ಆ ಸುರ್ಜೇವಾಲ ಬಂದು ಮೀಟಿಂಗ್ ಮಾಡಿದರು, ಹಣ ಬಿಡುಗಡೆ ಆಗಿಲ್ಲ, ಹಣ ಬಿಡುಗಡೆ ಆಗಿಲ್ಲ ಅಂತ ದಾಖಲೆ ಇದೆ. ಪತ್ರ ಬರೆದಷ್ಟೇ ಕುರ್ಚಿ ಉಳ್ಸೋಣಕ್ಕೆ. ಮತ್ತು ನೀರಾವರಿ ನಿಗಮಕ್ಕೆ ಹಣ ಕೊಟ್ಟರೆ, ಅಂದರೆ ಹಣ ಅಲ್ಲ, ಆದೇಶ ಪತ್ರ ಕೊಡ್ತಾರೆ, 3 3 ಟೆಂಡರ್ ಕರ್ತಾರೆ, ಆದರೆ ಯಾರೂ ಹಾಕಕ್ಕೆ ಬರ್ತಲ್ಲ, ಹಣ ಇಲ್ಲ ಅಂತೇಳಿ. ನಮ್ಮ ಕಾಲದಲ್ಲಿ ಅದೇ ಎಲ್ಲ ಹೊನ್ನಾಳಿ, ಚನ್ನಗಿರಿ ಅಥವಾ ಮಾಯಕೊಂಡ ಇಡೀ ರಾಜ್ಯದಲ್ಲಿ ನಮ್ಮ ಸರ್ಕಾರ ನಮ್ಮ ನಮ್ಮ ತಾಕತ್ತಿನ ಮೇಲೆ ಹಣವನ್ನು ತಗೊಂಬಂದ್ವಿ. ಇವ್ರಿಗೆ ಬರ್ತಾರದೇನು, ಯಾರು ದಾರೆಗೋ ದಾಸಪ್ಪ MLA ಆದರೆ ಅಷ್ಟು ಬರುತ್ತೆ, ಅದು ಅಷ್ಟೇ ಇವರು ಬಳಸ್ಕೊಂತಾರದು. ಇವರೇ ಸ್ಪೆಷಲ್ ಗ್ರಾಂಟ್ ಯಾವುದೂ ತಂದಿಲ್ಲ. ದಾಖಲೆ ನಾನು ಬಿಡುಗಡೆ ಮಾಡ್ತೀನಿ ಕುಂದೂರಲ್ಲಿ. ಇನ್ನೊಂದು ರಸಗೊಬ್ಬರ ಟೈರು ಅದೇನಂತಲ್ಲ, ಈ ಅಲ್ಪಸಂಖ್ಯೆ ಮೈನಾರಿಟೀಸ್ಗೆ ಟೈರ್ ಖರೀದಿ ಮಾಡೋಕ್ಕೆ ದುಡ್ಡು ಕೊಟ್ಬಿಟ್ರು. ಸ್ವಾಮಿ, ನಾವು ರಸಗೊಬ್ಬರ ಕೇಂದ್ರ ಸರ್ಕಾರ ಮೇಲೆ ಹೇಳ್ತಾರೆ, ನೀವು ಶಾಸಕರಾಗಿ ಮುಖ್ಯಮಂತ್ರಿ ಭೇಟಿ ಮಾಡಿದ್ದೀರಾ? ಸುಮ್ಮನೆ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಮುಖ್ಯಮಂತ್ರಿ ಭೇಟಿ ಮಾಡಿದೆ, ಉಪಮುಖ್ಯಮಂತ್ರಿ ಭೇಟಿ ಮಾಡಿದೆ, ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಮಂತ್ರಿನೇ ಇವಳನ್ನೇ ನಿಮಗೆ ಭೇಟಿ ಮಾಡೋಕ್ಕಾಗಿಲ್ಲ. ಮಾಯಕೊಂಡ ಶಾಸಕರು ಒಬ್ಬರು CM ಹತ್ರ ಹೋಗಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು DCM ಭೇಟಿ ಮಾಡಿದ್ದಾರೆ. ಆದರೆ ಇದುವರೆಗೂ ಹೊನ್ನಾಳಿ ಕ್ಷೇತ್ರದ ಶಾಸಕರು CM ಭೇಟಿ ಮಾಡಿಲ್ಲ, DCM ಭೇಟಿ ಮಾಡಿಲ್ಲ, ಜಿಲ್ಲಾ ಉಸ್ತುವಾರಿ ಮೊನ್ನೆ ಭೇಟಿ ಮಾಡಿಲ್ಲ. ಇಲ್ಲ, ಪತ್ರಿಕೆ ಹೇಳಿಕೆ ಯಾರೂ ಕೊಡಬಾರ್ದು, ಅದಕ್ಕೆ ನಾವು ಕೊಟ್ಟಿಲ್ಲ ರೈತರು. ರೀ ಸ್ವಾಮಿ, 2 ತಿಂಗಳ ತಲ ಮಲಗಿದ್ರೆ ನಿದ್ರೆ ವ್ಯವಸ್ಥೆಯಿಂದ ಈಗ ಯಾಕೆ ಚುನಾವಣೆ ಹತ್ರ ಬರ್ತಲ್ಲ, ಮತ್ತೆ ನಾಟಕ ಮಾಡಿ ಕಣ್ಣೀರಕ್ಕೆ ಜನರ ಮುಂದೆ ಹೋಗಲ್ಲ. ನಿಮ್ಮ ನಾಟಕ ಜನ ಯಾರೂ ಒಪ್ಪಲ್ಲ. ಕೇಂದ್ರ ಸರ್ಕಾರ ಹಣ ಕೊಟ್ಟಿದೆ, ಗೊಬ್ಬರ ಕೊಟ್ಟಿದೆ. ಇವತ್ತು ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ತಾರೆ. 8.73 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇವ್ರು ಕೇಳಿದ್ದು 6.33, ಹೆಚ್ಚುವರಿ ಕೊಟ್ಟರು. ಮತ್ತೆ 1.35 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಮತ್ತೆ ಬಿಡುಗಡೆ ಆಗ್ತದೆ. ಏನು ಕಳೆದ ತಿಂಗಳು ಪ್ರಹ್ಲಾದ್ ಜೋಶಿಯವರು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರ ಸಚಿವರ ಬಗ್ಗೆ ಅಗೌರವ ಮಾತಾಡಿದ್ರೆ ಹೊನ್ನಾಳಿ ಶಾಸಕರು ಇವತ್ತು ಗೊಬ್ಬರ ಬಂದಿಲ್ಲ, ಗೊಬ್ಬರ ಬಂದಿದೆ. ಕಾಳ ಸಂತೆಕೋರರು ಇವರು ಹೇಳ್ತಾರೆ, ಅರೇ ಸ್ವಾಮಿ, ನೀವು ಮಾರಾಟ ಮಾಡಿದೀವಿ ಅಂತ ಹೇಳಿದ್ರಲ್ಲ, ಇವತ್ತಿಗೂ ರಸಗೊಬ್ಬರ ಕೊರತೆ ಇದೆ. ಒಂದು ಬ್ಯಾಗ್ 265 ರೂಪಾಯಿದು 405 ರೂಪಾಯಿ ಮಾರಾಟ ಮಾಡಿಲ್ಲ ಅಂತ ಇವರು ಬಹಿರಂಗ ಚರ್ಚೆ ಬರಲಿ, ರೈತರು ನಾವೆಲ್ಲ ಚರ್ಚೆ ಬರ್ತೀವಿ. ಗೊಬ್ಬರ ಒಂದು ಬ್ಯಾಗಿಗೆ 265 ರೂಪಾಯಿ, ಬರೀ ಹೊನ್ನಾಳಿ ನ್ಯಾಮತಿ ಅಷ್ಟೇ ಅಲ್ಲ, ಇಡೀ Davanagere ಜಿಲ್ಲೆಗೆ 400, 450, 500 ರೂಪಾಯಿ ಮನಸ್ಸಿಗೆ ಬಂದಂತೆ ರೈತರು ಪಾಪ ನಿವಾರೇ ಗೊಬ್ಬರ ಖರೀದಿ ಮಾಡಿದ್ದಾರೆ. ಇವರು ಹೇಳ್ತಾರೆ ಹೆಚ್ಚುವರಿ ಗೊಬ್ಬರ ಸುರಿದು ಬಿಟ್ರು ಹೊಲಕ್ಕೆ ಅಂತ ಹೇಳ್ತಾರೆ. ಒಂದೊಂದು ಕ್ವಿಂಟಲ್ ವಿಷ ಕುಡಿತೀವಿ ಅಂದರು ಅಲ್ಲ, ಅದ್ರ ಟೇಸ್ಟ್ ನೋಡ್ತೀವಿ ಅಂದರು ಗೊಬ್ಬರ ಸಿಕ್ಕಲ್ಲ,
ಮಣ್ಣು ರೈತ ಮಣ್ಣು ತಿಂದರು.
ಮಣ್ಣು ತಿಂತದಾನೆ. ಮೊನ್ನೆ ಕೇರಳಕ್ಕೆ ಹೋತು ಚಾಮರಾಜನಗರದ ಗೊಬ್ಬರ ಇವ್ರು ನಾವು ಶಿವಮೊಗ್ಗದಿಂದ ಕೊಡಿಸಿದ್ರಿ. ಎಲ್ಲಿಂದ ಕೊಡಿಸಿದ್ರಿ? ರೈತರು ಇಷ್ಟೆಲ್ಲ ಪರದಾಡ್ತಾರೆ. ದಿವಸ APMC ಅಲ್ಲ TAPCMS ಸೊಸೈಟಿಗಳ ಮುಂದೆ, ಅಂಗಡಿಗಳ ಮುಂದೆ ಇದೆ ಎಲ್ಲ Davanagere ಜಿಲ್ಲೆ ಅಂತ ರೈತರು ಪರದಾಡ್ತಿದ್ರೆ ಗೊಬ್ಬರ ಕೊಡೋಕ್ಕಾಗಿಲ್ಲ, ಗೊಬ್ಬರದ ಕೊರತೆನೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಕೇಂದ್ರ ಸರ್ಕಾರ ಮೇಲೆ ಹೇಳ್ತಾರೆ. ನಮ್ಮ ಜಿಲ್ಲೆಗೆ ಬೇಕಾಗಿದ್ದು ಇವತ್ತಿನ ಡೇಟ್ವರೆಗೂ 36,000 ಮೆಟ್ರಿಕ್ ಟನ್ ಗೊಬ್ಬರ ಬೇಕು.
ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? 41,000 ಮೆಟ್ರಿಕ್ ಟನ್ ಗೊಬ್ಬರ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇದು ಕೃತಕ ಅಭಾವ ಸೃಷ್ಟಿ ಮಾಡಿ congress ಇನ ಕೆಲವು ಏಜೆಂಟ್ರ ಅಂಗಡಿಗಳು ಮನಸ್ಸೇ ಇಚ್ಛೆ ಮಾರಾಟ ಮಾಡಿದ್ದಾರೆ. ಇದು ಸುಳ್ಳ. ಇದನ್ನು ಬಹಿರಂಗ ಚರ್ಚೆ ಬರ್ತೀವಿ ಅಂತೇಳಿ ನಾನು ಸವಾಲು ಹಾಕ್ತೀನಿ. ಕುಂದೂರಿನಲ್ಲಿ ನಾವೆಲ್ಲ ಸಭೆ ಮಾಡ್ತೀವಿ, ಅಭಿವೃದ್ಧಿ ಬಗ್ಗೆ ಇನ್ನೂ ಸರಿ ಮಾತಾಡ್ತೀನಿ. ಎಲ್ಲರೂ ಸೇರಿ ದಿನಾಂಕವನ್ನು ನಿಗದಿ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಇವ್ರು ಗೊಡ್ಡ ಬೆದರಿಕೆ ಮುಚ್ಕೊಂಡಿರ್ಬೇಕಂತ ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಅಲ್ಲಿ ಕೊಡ್ತೀವಿ, ನೋಡ್ತಾರೆ.
ಮಾಡಲ್ ಮಲ್ಲಿಕಾರ್ಜುನ್ ಮಾತಾಡ್ತಾನೆ.